ಆ, ನಮಸ್ಕಾರ ಎಲ್ರಿಗೂ. ಆ, ಇವತ್ತು ಅನ್ಎಕ್ಸ್ಪೆಕ್ಟ್ ಆಗಿ ನಾವು ದೇವ್ರ ದರ್ಶನ ಮಾಡಕ್ಕಂತ ಬಂದಿದ್ದೀವಿ. ಆಕ್ಚುಲಿ ಬಂದಿದ್ದೆ ಬೇರೆ ಕೆಲಸಕ್ಕೆ, ಆದ್ರೆ ಇವಾಗ ದರ್ಶನ ನೋಡಿದ ತಕ್ಷಣ ತುಂಬಾ ಖುಷಿ ಆಗ್ತಿದೆ ಮತ್ತೆ ಈಸಿಯಾಗಿ ದರ್ಶನ ಆಯ್ತು. ಆ, ಮತ್ತೆ ನನಗೆ ಎಕ್ಸಾಮ್ಸ್ ನಡೀತಿದೆ, ಎಕ್ಸಾಮ್ಸ್ ಚೆನ್ನಾಗಾಗ್ಲಿ ಮತ್ತೆ ಚೆನ್ನಾಗಿ ಬರೀಲಿ ಅಂತ ಬೇಡ್ಕೊಂಡು ಬಂದಿದ್ದು.
ಏನು ಕಾಂಪಿಟೇಟಿವ್ ಎಕ್ಸಾಮ್ ಅದು ಬೇರೆ?
ಆಕ್ಚುಲಿ ಡಿಗ್ರಿ ಎಕ್ಸಾಮ್ಸ್ ನಡೀತಿದೆ ಇವಾಗ, ಅದನ್ನ ಕಂಪ್ಲೀಟ್ ಅಂದ್ರೆ ಲೈಕ್ ಚೆನ್ನಾಗಿ ಆಗ್ಲಿ ಅಂತ ಬಂದಿದ್ದು.
ಹೇಗಿದೆ ದರ್ಶನ ಇದು?
ದರ್ಶನ ಈಸಿಯಾಗಿ ಆಯ್ತು, ತುಂಬಾ ಈ- ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ಆಯ್ತು. ತುಂಬಾ ಜನ ಇರ್ತಾರೆ ಅಂತ ಬಂದ್ವಿ, ಆದ್ರೆ ಸಂಜೆ ಬಂದಿದ್ದೆ ಒಳ್ಳೇದಾಯ್ತು, ಯಾಕಂದ್ರೆ ಸಂಜೆ ಬಂದಿದ್ದಕ್ಕೆ ಕಮ್ಮಿ ಜನ ಇದ್ದಾರೆ. ಸೊ ತುಂಬಾ ಖುಷಿ ಆಯ್ತು.
ಕ್ಷೇತ್ರ ನೋಡಿ ಏನು ಅನ್ನಿಸ್ತು?
ಆ ಬರ್ತಾನೆ ಅಯ್ಯೋ ಇವತ್ತು ದರ್ಶನ ಆಗುತ್ತಾ ಇಲ್ವೋ ಅನ್ನೋ ಒಂದು ಫೀಲಲ್ಲಿ ಬಂದ್ವಿ, ನೋಡಿದ್ರೆ ಬೇಗನೆ ದರ್ಶನ ಆಯ್ತು.
ನಿಮ್ಮ ಹೆಸರು?
ನನ್ನ ಹೆಸರು ಚಂದನ.
ಎಲ್ಲರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಗ್ತಾ ಇದೆ. ನೂರೈವತ್ತು ಕಿಲೋಮೀಟರ್ ಇಂದ ಬಂದು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. ಅಮ್ಮನ ದರ್ಶನಕ್ಕೋಸ್ಕರ ತುಂಬಾನೇ ಖುಷಿಯಾಗಿ ಬಂದಿದ್ದೀವಿ. ಅಂದ್ರೆ ಅಮ್ಮನ ನೋಡಕ್ಕೋಸ್ಕರ ಇಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. ತುಂಬಾನೇ ಖುಷಿ ಆಗ್ತಾ ಇದೆ. ಅಮ್ಮನ ದರ್ಶನ ಸಿಗತ್ತಂತ ನಾವು ಅನ್ಕೊಂಡೇ ಬಂದಿಲ್ಲ. ಆ, ಸಾವಿರಾರು ಜನ ಇದ್ದಾರೆ, ಆದ್ರೂ ನಮ್ಗೆ ದರ್ಶನ ಸಿಕ್ತು. ತುಂಬಾನೇ ಖುಷಿ ಆಗ್ತಾ ಇದೆ. ಏನೋ ಕಷ್ಟಕ್ಕೆ ಪರಿಹಾರ ಆಗ್ಬೇಕಂತ ನಾವ್ ಇಲ್ಲಿ ಬಂದಿದ್ದೀವಿ. ನಮಗೂ ಏನೋ ಒಳ್ಳೇದಾಗತ್ತಂತ ತುಂಬಾ ನಂಬಿ ಬಂದಿದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ.
ಇವತ್ತು ಲಕ್ಷ ದೀಪೋತ್ಸವ ನಡೀತಾ ಇದೆ, ಏ- ಚೆನ್ನಾಗಿದೆಯಾ, ಹೇಗಿದೆ ಅದು?
ತುಂಬಾನೇ ಖುಷಿ ಆಗ್ತಾ ಇದೆ. ಇಷ್ಟೊಂದ್ ಜನ ನೋಡೋದ್ರಿಂದ ಒಳ್ಳೇದಾಗಿದೆ ಅಂತ ಅನ್ಸ್ತಾ ಇದೆ ನಮಗೂನು.
ಎಷ್ಟೊತ್ತು ಬಂದ್ರಿ ನೀವು?
ನಾವು ಅಲ್ಲಿಂದ ಬರೋವಾಗ ಒನ್ ಟ್ವೆಲ್ ಓ ಕ್ಲಾಕ್ ಮನೆ ಬಿಟ್ವಿ. ಇಲ್ಲಿ ಬಂದು ಸೇರೋಕೆ ಫೈವ್ ಓ ಕ್ಲಾಕ್ ಆಯ್ತು.
ಇವಾಗ ತ್ರೀ ಅವರ್ಸ್ ಇಲ್ಲಿ ಕಂಪ್ಲೀಟ್ ಮಾಡೋದು.
ಹಾ, ಎಸ್, ಗಾಡಿಯಲ್ಲೇ ಟೂ ವೀಲರಲ್ಲೇ ಬಂದಿದ್ದೀವಿ. ಆ, ಏನು ಕಷ್ಟ ಅನ್ಸಿಲ್ಲ. ಅಮ್ಮನ ದರ್ಶನ ಮಾಡೋಕ್ಕೆ ತುಂಬಾನೇ ಖುಷಿ ಆಯ್ತು.
ಏನ್ ಬೇಡ್ಕೊಂಡ್ ಬಂದಿದ್ದೀರಾ ಇಲ್ಲಿ?
ಅಂದ್ರೆ ನಮ್ದು ಬಿಸ್ನೆಸ್ ಸಕ್ಸಸ್ ಆಗ್ಬೇಕಂತ ಬಂದಿದ್ದೀವಿ.
ಏನ್ ಬಿಸ್ನೆಸ್ ಮಾಡ್ತೀರಾ ನೀವು?
ಆ, ಅಂದ್ರೆ ಬಿಸ್ನೆಸ್ ಅಂದ್ರೆ ನಮ್ದು ಪರ್ಸನಲ್ ಬಿಸ್ನೆಸ್ ಮಾಡ್ತಾ ಇದೀವಿ. ಅದ್ರಲ್ಲಿ ಸಕ್ಸಸ್ ಆದ್ರೆ ನಮ್ ಕೈಲಿ ಆಗಿದ್ದ ಸಗ್ಯ ಸಹಾಯ ಅಮ್ಮನ್ಗೆ ಮಾಡ್ಬೇಕಂತ ಇದೀವಿ. ಅಂದ್ರೆ ನಮ್ಗೆ ಏನಾದ್ರು ಒಳ್ಳೇದಾಗ್ಬಿಟ್ರೆ ಎಷ್ಟೊಂದ್ ಜನಕ್ಕೆ ಒಂದ್ ವೇಳೆ ಊಟ ಹಾಕಿದ್ರೆ ಹೆಲ್ಪ್ ಆಗತ್ತಲ್ಲ, ಹೊಟ್ಟೆ ತುಂಬಿಸ್ ತುಂಬಿಸ್ಕೊಂಡು ಹೋಗ್ತಾರಲ್ವಾ, ಅದನ್ನ ಮಾಡೋಣ ಅಂತ ಇದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಅಮ್ಮು. Thank you. ಇನ್ನೊಂದು, ನಾವು ಭಯದಲ್ಲೇ ಬಂದ್ವಿ ದರ್ಶನ. ಈ ಜನ ನೋಡ್ಬಿಟ್ಟು ಒಳಗಡೆ ಹೋಗಕ್ ಆಗತ್ತಾ ಇಲ್ವಾ ಅಂತ. ಆದ್ರೆ ತುಂಬಾನೇ ಈಸಿಯಾಗಿ ದರ್ಶನ ಸಿಕ್ತು. ಖುಷಿ ಆಗ್ತಾ ಇದೆ. ಅಮ್ಮನ ನೋಡಿದ ತಕ್ಷಣ ಖುಷಿ ಆಯ್ತು.